ಬಿಹಾರದಲ್ಲಿ ಮತದಾರರ ತೀವ್ರ ಪಟ್ಟಿ ಪರಿಷ್ಕರಣೆ ನಡೆಯಿತು. ಈ ಸಂದರ್ಭದಲ್ಲಿ ಅರವತ್ತೈದು ಲಕ್ಷ ಮತದಾರರನ್ನ ಹೊರಗಡೆ ಇಡ್ಲಾಯ್ತು, ಅಂದ್ರೆ ಪಟ್ಟಿಯಿಂದ ಹೊರಗಡೆ ಇಡ್ಲಾಯ್ತು. ಏಕೆಂದ್ರೆ ಅವರ ಹತ್ರ ಸರಿಯಾದ ರೀತಿಯಲ್ಲಿ ದಾಖಲೆಗಳು ಇರ್ಲಿಲ್ಲ ಅಂತ ಪ್ರಕರಣ ಸುಪ್ರೀಂ ಕೋರ್ಟ್ ನಲ್ಲೂ ನಡೀತು. ಸುಪ್ರೀಂ ಕೋರ್ಟ್ ಆಧಾರ್ ಕಾರ್ಡ್ ಅನ್ನ ಪರಿಗಣಿಸುವಂತೆ ಆ ಚುನಾವಣಾ ಆಯೋಗಕ್ಕೆ ಸೂಚನೆಯನ್ನ ಕೊಡ್ತು. ಬಹಳ ವಿಚಾರಣೆ ನಡೀತು, ಬಹಳ ಹಂತದಲ್ಲಿ ವಿಚಾರಣೆಗಳು ನಡೀತು. ಆಧಾರನ್ನ ಪರಿಗಣಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತು ಚುನಾವಣಾ ಆಯೋಗ. ಆದ್ರೆ ಅಂತಿಮವಾಗಿ ಸುಪ್ರೀಂ ಕೋರ್ಟ್ ನೀವು ಆಧಾರ್ ಕಾರ್ಡ್ ಅನ್ನು ಪರಿಗಣಿಸಬೇಕು ಮತ್ತು ಪೌರತ್ವವನ್ನ ನಿರ್ಧರಿಸುವ ಹಕ್ಕು ನಿಮಗಿಲ್ಲ ಅಂತ ಸ್ಪಷ್ಟವಾಗಿ ಚುನಾವಣಾ ಆಯೋಗಕ್ಕೆ ವಿಚಾರಣೆ ಸಂದರ್ಭದಲ್ಲಿ ಹೇಳ್ತು. ಈಗ ಬಿಹಾರದ ನಂತರದಲ್ಲಿ ಇಡೀ ದೇಶದಲ್ಲಿ ಒಟ್ಟು ಹನ್ನೆರಡು ರಾಜ್ಯಗಳಲ್ಲಿ ಮತದಾರರ ತೀವ್ರ ಪಟ್ಟಿ ಪರಿಷ್ಕರಣೆ ಮಾಡೋದಕ್ಕೆ ಮುಂದಾಗ್ತಿದೀವಿ ಅಂತ, ಬಿಹಾರ ಚುನಾವಣೆ ಮುಗಿತಾ ಇದ್ದಂಗೆ ಈ ಪ್ರಕ್ರಿಯೆ ಶುರುವಾಗತ್ತೆ ಅಂತ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು ಇವತ್ತು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಅದಕ್ಕೆ ಬೇಕಾದಂತ ತಯಾರಿಯನ್ನ ಈಗ ಮಾಡ್ಕೊಳ್ಳಾಗ್ತಿದೆ. ನಾಳೆಯಿಂದಾನೇ ಅದಕ್ಕೆ ತರಬೇತಿಯನ್ನ ಅಲ್ಲಿ ಸ್ಥಳೀಯವಾಗಿ ಯಾರು ಅದನ್ನ ಮಾಡ್ಬೇಕು ಅವರಿಗೆ ನಾವು ತರಬೇತಿಯನ್ನ ನಾಳೆಯಿಂದಾನೇ ಶುರು ಮಾಡ್ತೀವಿ. ಯಾವ್ಯಾವ ಹಂತದಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಈ ಮತದಾರರ ತೀವ್ರ ಪಟ್ಟಿ ಪರಿಷ್ಕರಣೆ ನಡೆಯುತ್ತೆ, ಈ ಎಲ್ಲದರ ಬಗ್ಗೆ ಅವರು ಮಾಹಿತಿಯನ್ನ ಇವತ್ತು ಕೊಟ್ಟಿದ್ದಾರೆ. ಈ ಮಾಹಿತಿಯನ್ನ ಕೊಡೋದ್ರ ಜೊತೆಗೆ ಅಸ್ಸಾಂ ವಿಚಾರದಲ್ಲಿ ನಾವು ಬಹಳ ನಿರೀಕ್ಷೆ ಇತ್ತು. ಅಂದ್ರೆ ಮುಂದಿನ ವರ್ಷ ಚುನಾವಣೆಯನ್ನು ಬರ್ತಿರೋದ್ರಿಂದ ಮತ್ತು ಅಸ್ಸಾಂನಲ್ಲಿ ನುಸುಳುಕೋರರು ಮತ್ತು ದಾಖಲೆಗಳಿಲ್ಲದ ಅನೇಕರಿದ್ದಾರೆ. ನುಸುಳುಕೋರರು ಅಂತ ಹೆಸರು ಬರ್ತಾ ಇದ್ದಂಗೆ ಅಲ್ಲಿ ಅಸ್ಸಾಂ ಬರತ್ತೆ, ಹಾಗೇನೆ ಬಿಹಾರ್, ಪಶ್ಚಿಮ ಬಂಗಾಳ ಈ ತರದ ರಾಜ್ಯಗಳು ಬರೋದ್ರಿಂದ ಅಸ್ಸಾಂ ಪ್ರಮುಖವಾಗಿ ಬರುತ್ತೆ. ಹಾಗಾಗಿ ಅಸ್ಸಾಂ ಈ ಹಂತದಲ್ಲಿ ಮೊದಲ ಸಂದರ್ಭದಲ್ಲಿ ಇರುತ್ತೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಅಸ್ಸಾಂನ ಪಟ್ಟಿ ಈ ಮೊದಲ ಹನ್ನೆರಡು ರಾಜ್ಯಗಳ ಪಟ್ಟಿಯಲ್ಲಿ ಇಲ್ಲ, ಉಳಿದ ಬೇರೆ ರಾಜ್ಯಗಳು ಇದೆ. ಯಾಕೆ ಅನ್ನೋದನ್ನ ಚುನಾವಣಾ ಆಯುಕ್ತರು ಇವತ್ತು ಮಾಹಿತಿ ಕೊಡೋ ಸಂದರ್ಭದಲ್ಲಿ ಅವ್ರು ಹೇಳಿದ್ದೇನು ಅಂತಂದ್ರೆ, ಮುಂದಿನ ದಿನಗಳಲ್ಲಿ ನಾವು ಅದನ್ನ ಹೇಳ್ತೀವಿ ಅಂತ ಹೇಳ್ತಿದ್ದಾರೆ. ಒಟ್ಟು ಹನ್ನೆರಡು ರಾಜ್ಯಗಳು ಯಾವುದು ಅಂತ ನೋಡಿದ್ರೆ ಗೋವಾ, ಛತ್ತೀಸ್ಗಢ, ಗುಜರಾತ್, ಕೇರಳ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ರಾಜಸ್ಥಾನ, ಪಶ್ಚಿಮ ಬಂಗಾಳ, ತಮಿಳುನಾಡು, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ, ಪುದುಚೇರಿ ಮತ್ತು ಲಕ್ಷದ್ವೀಪ. ಈ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳು ಎರಡು, ಉಳಿದಂತೆ ರಾಜ್ಯಗಳು ಎಲ್ಲವನ್ನು ಸೇರಿ ಒಟ್ಟು ಹನ್ನೆರಡು ರಾಜ್ಯಗಳಲ್ಲಿ ಮೊದಲ ಹಂತದಲ್ಲಿ ನಾವು ಇದನ್ನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಬಿ ಎಲ್ ಒಗಳಿಗೆ ಸ್ಥಳೀಯವಾಗಿ ಅವರದನ್ನ ಮಾಡ್ಬೇಕಾಗತ್ತೆ, ಅವರಿಗೆ ಈಗ ತರಬೇತಿಯನ್ನ ನಾವು ಕೊಡ್ತಿದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ತಮ್ಮ Point of View ನ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ವಿಜಯ್ ಗ್ರೋವರ್ ಅವರಿದ್ದಾರೆ. ನಮಸ್ಕಾರ ವಿಜಯ್ ಅವರೇ. ವಿಜಯ್ ಅವರೇ, ಕೇಳಿಸ್ತಿದ್ಯಾ? Welcome.
ಆ, ನಮಸ್ಕಾರ.
ನನಗೆ ಬಹಳ ಕುತೂಹಲ ಏನು ಅಂತಂದ್ರೆ, ಅಸ್ಸಾಮನ್ನ ಮೊದಲ ಪಟ್ಟಿಯಿಂದ ಯಾಕೆ ಕೈ ಬಿಟ್ ಕೇಳಿಸ್ತಿದೆ ಅಸ್ಸಾಮನ್ನ ಮೊದಲ ಪಟ್ಟಿಯಿಂದ ಯಾಕೆ ಕೈ ಬಿಟ್ರು, ಅಸ್ಸಾಂ ಯಾಕಿಲ್ಲ ಅಂತ? ಮುಂದಿನ ವರ್ಷನೇ ಚುನಾವಣೆ ಇದೆ. ನಾನು ವಿಜಯ್ ಗ್ರೋವರ್ ಅವರ ಕನೆಕ್ಟಿವಿಟಿ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಇವತ್ತಿನ ಜ್ಞಾನೇಶ್ ಕುಮಾರ್ ಅವರ ಸುದ್ದಿಗೋಷ್ಠಿಯ ಕೆಲವು ಅಂಶಗಳನ್ನ ನಾವು ನೋಡೋದಾದ್ರೆ, ಒಟ್ಟು ಹನ್ನೆರಡು ರಾಜ್ಯ ಅಂತ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅವ್ರು ಏನೆಲ್ಲ ದಾಖಲೆಗಳಿರತ್ತೆ ಮತ್ತು ಯಾರನ್ನೂ ನಾವು ಹೊರಗಿಡೋದಿಲ್ಲ ಅನ್ನೋದನ್ನ ಅವರು ಖಚಿತಪಡಿಸ್ಬೇಕಾಗತ್ತೆ. ಯಾಕೆಂದ್ರೆ ಮತದಾನ ಹಕ್ಕಾಗಿರೋದ್ರಿಂದ ಮತದಾನದಿಂದ ಯಾರನ್ನೂ ಹೊರಗೆ ಉಳಿಸೋದಿಲ್ಲ ಅನ್ನೋ ಖಾತ್ರಿಯನ್ನ ಅವರು ಕೊಡ್ಬೇಕಾಗತ್ತೆ, ಆ ವಿಶ್ವಾಸವನ್ನ ಮೂಡಿಸ್ಬೇಕಾಗತ್ತೆ. ಅದಕ್ಕೆ ಬೇಕಾದಂತ ಕೆಲವು ಮಾಹಿತಿಯನ್ನು ಅವರು ಇವತ್ತಿನ ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ನಾಲ್ಕರವರೆಗಿನ ಎಸ್ ಐ ಆರ್ ನ ಮತದಾರರ ಪಟ್ಟಿ ಆಯೋಗದ ವೆಬ್ಸೈಟ್ ನಲ್ಲಿ ಲಭ್ಯ ಇರುತ್ತೆ. ಅದನ್ನ ಹೋಲಿಸಿ ನೋಡೋದಕ್ಕೆ ಕೂಡ ಅವಕಾಶ ಇರತ್ತೆ ಅಂತ ಅವ್ರು ಹೇಳಿದ್ದಾರೆ. ಏನೆಲ್ಲ ನಮೂನೆ ಇರತ್ತೆ, ಎರಡ್ ಸಾವಿರದ ಮೂರರ ಮತದಾರರ ಪಟ್ಟಿಯಲ್ಲಿ ಯಾರೆಲ್ಲ ಹೆಸರು ಇದೆಯೋ ಅವ್ರು ಯಾರು ಕೂಡ ಹೊಸದಾಗಿ ಯಾವುದೇ ದಾಖಲೆಗಳನ್ನ ಕೊಡುವಂತ ಅಗತ್ಯ ಇಲ್ಲ. ಒಟ್ಟು ಹೊಸದಾಗಿ ಹತ್ತರಿಂದ ಹನ್ನೆರಡು ದಾಖಲೆಗಳು ಅಂತ ಅನ್ಸುತ್ತೆ. ಆಧಾರನ್ನು ಕೂಡ ಪರಿಗಣಿಸಿ ಅಂತ ಸುಪ್ರೀಂ ಕೋರ್ಟ್ ಹೇಳಿರೋದ್ರಿಂದ ಈ ಹನ್ನೆರಡು ರಾಜ್ಯಗಳಲ್ಲಿ ಆಧಾರನ್ನ ಪರಿಗಣಿಸ್ತಾರೋ ಅಥವಾ ಉಳಿದಂತೆ ಬೇರೆ ದಾಖಲೆಗಳನ್ನ ಪರಿಗಣನೆಗೆ ತೆಗೆದುಕೊಳ್ತಾರೋ ಅನ್ನೋದು ಗೊತ್ತಿಲ್ಲ. ಅದ್ರ ಬಗ್ಗೆ ಮಾಹಿತಿಗಳು ಇನ್ನು ಲಭ್ಯ ಆಗ್ಬೇಕಿದೆ. ಆದ್ರೆ ಎರಡ್ ಸಾವಿರದ ಮೂರಕ್ಕಿಂತ ಮುಂಚೆ ಮತದಾರರ ಪಟ್ಟಿಯಲ್ಲಿ ಎರಡ್ ಸಾವಿರದ ಮೂರು ಅಂತ ಅಂದ್ಕೊಂಡ್ರೆ ಆ ಮತದಾರರ ಪಟ್ಟಿಯಲ್ಲಿ ಯಾರೆಲ್ಲ ಹೆಸರಿದೆಯೋ ಅವ್ರು ಯಾರು ಕೂಡ ಹೊಸದಾಗಿ ದಾಖಲೆಗಳನ್ನ ಸಲ್ಲಿಸುವಂತ ಅಗತ್ಯ ಇಲ್ಲ. ಹಾಗೇನೆ ಎರಡ್ ಸಾವಿರದ ಮೂರರ ಪಟ್ಟಿಯಲ್ಲಿ ಯಾರ ಪೋಷಕರ ಹೆಸರಿರುತ್ತಲ್ಲ ಆ ಪೋಷಕರ ಹೆಸರು ಹೆಸರಿರುವಂತ ಮಕ್ಕಳು, ಅವರು ಹೊಸ ಮತದಾರರು ಆಗಿರ್ಬೋದು ಅಥವಾ ನಂತರ ಮತದಾರರ ಪಟ್ಟಿಗೆ ಸೇರಿದವರು ಇರ್ಬೋದು, ಅವರು ಕೂಡ ಯಾವುದೇ ರೀತಿಯಲ್ಲಿ ಹೊಸದಾಗಿ ದಾಖಲೆಗಳನ್ನ ಸಲ್ಲಿಸುವಂತ ಅಗತ್ಯ ಇಲ್ಲ ಅಂತ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು ಇವತ್ತಿನ ತಮ್ಮ ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರು ಅಂದ್ರೆ ಅರ್ಹ ಮತದಾರರು ಈ ಪಟ್ಟಿಯಿಂದ ಹೊರಗುಳಿಯದಂತೆ, ಅನರ್ಹ ಮತದಾರರು ಯಾವುದೇ ಕಾರಣಕ್ಕೂ ಪಟ್ಟಿಯಲ್ಲಿ ಇರದಂತೆ ಕ್ರಮ ತೆಗೆದುಕೊಳ್ಳಲಾಗತ್ತೆ ಅಂತ ಅವರು ಮಾಹಿತಿ ಕೊಟ್ಟಿದ್ದಾರೆ. ವಿಜಯ್ ಗ್ರೋವರ್ ಅವರು ನಮ್ಗೆ ಮತ್ತೆ ಸಿಕ್ಕಿದ್ದಾರೆ. ಗ್ರೋವರ್ ಅವರೇ, ಏನ್ ಅನ್ಸುತ್ತೆ ನಿಮ್ಗೆ ಅಂದ್ರೆ ಇದ್ರ ಬಗ್ಗೆ ತಮ್ ಟೇಕ್ ಏನು? ಜೊತೆಗೆ ಅಸ್ಸಾಮನ್ನ ಯಾಕೆ ಕೈ ಬಿಟ್ರು ಮೊದಲ ಹಂತದಲ್ಲಿ, ನೆಕ್ಸ್ಟ್ ಯಾಕೆ ಮಾಡ್ತಾ ಇದ್ದಾರೆ? ಚಿಕ್ಕ ರಾಜ್ಯ ಅದು, ಪುಟ್ಟ ರಾಜ್ಯ, ಬೇಗ ಮಾಡ್ಬೋದಾಗಿತ್ತು ಮತ್ತು ಬಹಳ ನುಸುಳುಕೋರರು ಅಲ್ಲೇ ಇದ್ದಾರೆ ಅನ್ನೋದು ಆರೋಪ. ಹಾಗಿದ್ದಾಗ್ಲೂ ಯಾಕೆ ಅದನ್ನ ಕೈ ಬಿಡ್ಲಾಗಿದೆ ಅಂತ ಅನ್ಸುತ್ತೆ?
ಆ ಮಂಜುಳಾ ಅವರೇ, ಇದು ಒಂದು ವಿಷಯದಲ್ಲಿ ಆ ನಾವು ಏನ್ ಯೋಚನೆ ಮಾಡ್ಬೇಕು ಅಂದ್ರೆ, ಈಗ್ಲೂ ಈ ಪಿಟಿಷನ್ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ. ಬಿಹಾರ್ ಚುನಾವಣೆ ಯಾಕಂದ್ರೆ ಡೆಡ್ ಲೈನ್ ಆಗ್ತಾ ಇದ್ದು ಅಂದ್ರೆ ಅಲ್ಲಿ ಚುನಾವಣೆ ಅದು ಎಕ್ಸೆಪ್ಟ್ ಮಾಡಿ ನಡೆಸ್ತಾ ಇದ್ದಾರೆ. Sixth and eleventh November election ಆಗುತ್ತೆ, ಫೋರ್ಟೀನ್ತ್ ಕೌಂಟಿಂಗ್ ಅದು ಎಲ್ಲರಿಗೂ ಗೊತ್ತಿದೆ. ಈ ಮಧ್ಯದಲ್ಲಿ ಏನ್ ಅರ್ಜೆಂಟ್ ಅಂದ್ರೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಯಾಕೆ ಇನ್ನು ತಮಿಳ್ನಾಡು ಎಲೆಕ್ಷನ್ ಇರ್ಲಿ, ಇಲ್ಲ ಬೇರೆ ರಾಜ್ಯಗಳಲ್ಲಿ ಚುನಾವಣೆ ಇರ್ಲಿ, ಅದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇದೆ. ಅಟ್ಲೀಸ್ಟ್ ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರ ಬಂದ ಮೇಲೆ ಈ ಒಂದು ಕ್ರಮ ಇಲ್ಲತ್ರ ಡಿಸಿಷನ್ ತಗೊಂಡಿದ್ರೆ ಚೆನ್ನಾಗಿತ್ತೆ. ಯಾಕಂದ್ರೆ ಟ್ರಾನ್ಸ್ಪರೆನ್ಸಿ, ಯಾಕಂದ್ರೆ ಈಗ ಎಲೆಕ್ಷನ್ ಕಮಿಷನ್ ಮೇಲೆ ಇರೋ ಕ್ವೆಶ್ಚನ್ಸ್, ರಾಹುಲ್ ಗಾಂಧಿ ಏನ್ ವೋಟ್ ಚೋರಿ ಅಲಿಗೇಷನ್ಸ್ ಮಾಡಿದ್ದಾರೆ, ಎಸ್ ಐ ಆರ್ ಅಲ್ಲಿ ಏನ್ ಡಿಲಿಷನ್ಸ್ ನಾವು ನೋಡಿದ್ವಿ, ಅದಾದ್ಮೇಲೆ ಸುಪ್ರೀಂ ಕೋರ್ಟ್ ಇಂಟರ್ಫಿರೆನ್ಸ್ ಆದ್ಮೇಲೆ ಎಸ್ ಐ ಆರ್ ನ ರಿವೈಸ್ ಮಾಡಿದ್ರು, ಹಾಗೂ ಫಾರ್ಟಿ ಸಿಕ್ಸ್ ಲ್ಯಾಕ್ ವೋಟರ್ಸ್ ಹೆಸರು ಡಿಲೀಟ್ ಆಗಿದೆ. ಈ ಮಧ್ಯದಲ್ಲಿ ಒಂದು ಎಲೆಕ್ಷನ್ ಕಮಿಷನ್ ಮೇಲೆ ವಿಶ್ವಾಸ ಜನರಿಗೆ ಇಲ್ಲ ಅಂದ್ರೆ ಇದು ಒಂದು ಗಂಭೀರವಾದ ವಿಷಯ. Because election commission is the source of democracy. ಅಲ್ಲಿಂದೇ democracy start ಆಗತ್ತೆ. ಯಾಕಂದ್ರೆ ಒಂದು ಇಲ್ಲಿ ಚುನಾವಣೆ ಟ್ರಾನ್ಸ್ಪರೆಂಟ್ ಇದ್ರೆ ಅದ್ರಲ್ಲಿ ನಮ್ಗೆ ಭರವಸೆ ಬರುತ್ತೆ, ಏನ್ ಸರ್ಕಾರ ಇಲೆಕ್ಟ್ ಮಾಡ್ತಾ ಇದೀವಿ ಅಂದ್ರೆ ನಮ್ಗೆ ಗೊತ್ತಾಗತ್ತೆ. ಈ ಮಧ್ಯದಲ್ಲಿ ಏನ್ ಅರ್ಜೆಂಟ್ ಇತ್ತು ಅಂದ್ರೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. Why election commission is in such a tearing hurry is a question. ಇಲ್ಲಿ ಮಾತ್ರ ಇಲ್ಲ, ಎಲ್ಲ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಇದೇ ಕೇಳ್ತಾ ಇದ್ದಾರೆ ಜನ ಅದನ್ನೇ. ಅನ್ನೋದಕ್ಕೆ ಏನು ಸ್ಪಷ್ಟವಾದ ಉತ್ತರ ಅವರ ಹತ್ರ ಇಲ್ಲ. ಏನು ಒಂದು ಟೈಮ್ ಫ್ರೇಮ್ ಅಲ್ಲಿ ಮಾಡಬೇಕು ಅಂದ್ರೆ ಏನ್ ಅರ್ಜೆಂಟ್ ಏನೋ ನಮ್ಗೆ ಗೊತ್ತಾಗ್ತಾ ಇಲ್ಲ ಇದ್ರಲ್ಲಿ. One thing is Aadhaar linked ಮಾಡಿದ್ರೆ ಅಟ್ ಲೀಸ್ಟ್ ನಿಮ್ಗೆ ಒಂದು ನೈಂಟಿ ಪರ್ಸೆಂಟ್ ಟ್ರಾನ್ಸ್ಪರೆನ್ಸಿ ಆಗತ್ತೆ. ಲಾಸ್ಟ್ ಅಲ್ಲಿ ಬಿಹಾರಲ್ಲಿ ಆಧಾರ್ನ ಎಕ್ಸೆಪ್ಟ್ ಮಾಡಿದ್ರು. ನೀವು ಆಧಾರ್ ಇಂಡಿವಿಜುವಲಿ ಇದೆ, ಫೋರ್ಟೀನ್ ಇಯರ್ಸ್ ಇಂದ ಆಧಾರ್ ನಾವು ನೋಡ್ತಾ ಇದೀವಿ, ಈ ತನಕ ಆಧಾರ್ ಮೇಲೆ ಯಾವ ಪ್ರಶ್ನೆನೂ ಬಂದಿಲ್ಲ. ಯಾಕೆ ಆಧಾರ್ ಲಿಂಕ್ ಎಪಿಕ್ ಮಾಡ್ತಾ ಇಲ್ಲ? ಒಂದು ಕ್ಲಾರಿಟಿ ಬಂದ್ರೆ ನಮ್ಗೆ ಅಟ್ಲೀಸ್ಟ್ ಗೊತ್ತಾಗುತ್ತೆ that on what basis deletions can be done and why deletions should be done. ನಾವು
ಹ್ಮ್
ತಮಿಳ್ನಾಡಲ್ಲಿ ವೋಟ್ ಮಾಡಕ್ ಸಾಧ್ಯತೆ ಇರಬೇಕು, ಇಲ್ಲತ್ರ ಬಿಹಾರಲ್ಲಿ, ಇಲ್ಲತ್ರ ಡೆಲ್ಲಿಯಲ್ಲಿ, ಎಲ್ಲಿ ಬೇಕಂದ್ರೆ ಕೆಲಸ ಮಾಡ್ತಾರೆ ಜನ, ಟ್ರಾವೆಲ್ ಮಾಡ್ತಾರೆ, ಅವ್ರು ಅಲ್ಲಿ ಹೋಗಿ ಅದನ್ನ ಅಕ್ಸೆಪ್ಟ್ ಮಾಡೋ ಪ್ರಯತ್ನ ಮಾಡಬೇಕು. ನಾವು ನೋಡಿ ಸಿಕ್ಸ್ಟಿ ಲ್ಯಾಕ್ಸ್ ಡಿಲಿಷನ್ ಬಿಹಾರಲ್ಲಿ ಏನ್ ನೋಡಿದ್ವಿ, ಅದಾದ್ಮೇಲೆ forty five lakhs re reinstate ಮಾಡಿದ್ರು. ಬಟ್ ಫಿಫ್ಟೀನ್ ಲ್ಯಾಕ್ಸ್ ಇನ್ನು ಹದಿನೈದು ಲಕ್ಷ ಜನರದು ಏನ್ ಆದಾಯ ಅವ್ರದ್ದು ವೋಟ್ ಮಾಡ್ತಾರಾ ಇಲ್ಲ, ಅವ್ರ ಹೆಸರು ಇರುತ್ತೆ ಪಟ್ಟಿಯಲ್ಲಿ, ಇದು ಒಂದು ಟ್ರಾನ್ಸ್ಪರೆನ್ಸಿ ಬೇಕು. ಅದಕ್ಕೆ ಸುಪ್ರೀಂ ಕೋರ್ಟ್ ಇಂಟರ್ಫರೆನ್ಸ್ ಬೇಕು. ನನ್ನ ಅಭಿಪ್ರಾಯದಲ್ಲಿ at least election commission should have waited till Supreme Court ಇದರ ಮೇಲೆ ಏನಾದ್ರೂ ಒಂದು ಇಂಟರಿಮ್ ಆರ್ಡರ್ ಇಲ್ಲ ಒಂದು ಫೈನಲ್ ಆರ್ಡರ್ ಕೊಟ್ಟಿದ್ರೆ ನಮ್ಗೂ ಒಂದು ಎಲೆಕ್ಷನ್ ಕಮಿಷನ್ ಮೇಲೆ ನಂಬಿಕೆ ಬರುತ್ತೆ.
ಡನ್. ನಿಮ್ಗೆ ಏನ್ ಅನ್ಸುತ್ತೆ, why this ಹರಿ ಅಂತ ಅನ್ಸುತ್ತೆ? ಯಾಕೆ ಅಂತ ಈಗ ಮುಂದಿನ ವರ್ಷ ಒಂದ್ ನಾಲ್ಕೈದು ರಾಜ್ಯಗಳಲ್ಲಿ ಚುನಾವಣೆ ಇದೆ, ಅದರ ಹೊತ್ತಿಗೆ ಯಾಕೆಂದ್ರೆ ಬಿಹಾರದಲ್ಲಿ ಬಹಳ ದೊಡ್ಡ ಅಪವಾದ ಕೇಳಿ ಬಂದಿದೆ ಏನಂದ್ರೆ ಒಂದ್ ತಿಂಗಳ ಒಳಗಾಗಿನೇ ಇಷ್ಟು ಅವಸರ ಅವಸರವಾಗಿ ಯಾಕೆ ಮಾಡಿದೀನಿ ಅಂತ. ಸುಪ್ರೀಂ ಕೋರ್ಟ್ ಕೂಡ ಆಯೋಗಕ್ಕೆ ಅದನ್ನೇ ಪ್ರಶ್ನೆ ಇತ್ತು, ಏನಿತ್ತು ಇಷ್ಟು ಅರ್ಜೆಂಟ್ ನಿಮ್ಗೆ ಏನಿತ್ತು, ನಿಧಾನಕ್ಕೆ ಮಾಡ್ಬೋದಾಗಿತ್ತಲ್ಲ ಅಂತ. ಆ ತರದ ಪ್ರಶ್ನೆ ಮುಂದೆ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಈಗಲೇ ಈ ಪ್ರಕ್ರಿಯೆಯನ್ನ ಆರಂಭ ಮಾಡಿದ್ಯಾ, ಅಥವಾ ಸುಪ್ರೀಂ ಕೋರ್ಟ್ ಏನಾದ್ರೂ ವ್ಯತಿರಿಕ್ತವಾಗಿ ತನ್ನ ಜಜ್ಮೆಂಟ್ ಅಥವಾ ಇಂಟರಿಮ್ ಆರ್ಡರ್ಸ್ ಕೊಡ್ಬೋದು ಅನ್ನೋ ಕಾರಣಕ್ಕಾಗಿನ? ಏನ್ ಅನ್ಸುತ್ತೆ ತಮ್ಮ Point of View ಏನಿದ್ರ ಬಗ್ಗೆ?
ಮಂಜುಳಾ ಅವರೇ, ನಾವು ನೀವು ಪಟ್ಟಿನ ನೋಡಿಲ್ಲ, ಅದ್ರಲ್ಲಿ ಏನ್ ಡಿಲಿಷನ್ಸ್ ಆಯ್ತು. ಬಟ್ ಬರೋ ಮೀಡಿಯಾ ರಿಪೋರ್ಟ್ಸ್ ಇಲ್ಲ ಬರೋ ಎನ್ ಜಿ ಒ ರಿಪೋರ್ಟ್ಸ್ ಅಲ್ಲಿ ನೋಡಿದ್ರೆ ಸಮಾಜದ ಒಂದು ವರ್ಗ ಟಾರ್ಗೆಟ್ ಮಾಡಿದ್ದಾರೆ ಎಲೆಕ್ಷನ್ ಕಮಿಷನ್ ಅಲ್ಲಿ ಈ ಡಿಲಿಷನ್ಸ್ ಅಲ್ಲಿ. ಅದು ಒ ಬಿ ಸಿಸ್ ಇರ್ಲಿ, ದಲಿತ್ಸ್ ಇರ್ಲಿ, ಮುಸ್ಲಿಮ್ಸ್ ಇರ್ಲಿ, ಬ್ಯಾಕ್ವರ್ಡ್ಸ್ ಇರ್ಲಿ, ಅದರ ಮೇಲೆ ಮೀಡಿಯಾ ರಿಪೋರ್ಟ್ಸ್ ಅಲ್ಲಿ ಏನ್ ಕಾಣ್ತಾ ಇದೆ ಅಂದ್ರೆ that their voting rights have been stolen. Vote ಚೋರಿ ಏನ್ ಹೇಳ್ತಾ ಇದ್ದಾರೆ ಅದು ವೋಟ್ ಸ್ಟೋಲನ್ ತರ ಆಗಿದೆ. ಯಾಕಂದ್ರೆ ಅವ್ರಿಗೆ ಒಂದು ಅಧಿಕಾರ ಏನಿತ್ತು, ಅವ್ರ ಯಾರು ಎಂ ಎಲ್ ಎ ಸೆಲೆಕ್ಟ್ ಮಾಡಬೇಕು, ಯಾರು ಎಂ ಪಿನ ಸೆಲೆಕ್ಟ್ ಮಾಡಬೇಕು, ಆ ಅಧಿಕಾರ ಅವರನ್ನು ಕಿತ್ಕೊಂಡು ಹೋಗಿದೆ. So that is a big challenge now that you we are seeing specific pattern ಕಾರಣ ಬರ್ತಾ ಇದೆ ಇದರಲ್ಲಿ. As per the media reports that we are seeing that clearly the backwards, the Muslims and the O B Cs have been targeted. Forward caste ಅಲ್ಲಿ ಈ ತರ ಏನೂ ಕಂಪ್ಲೇಂಟ್ಸ್ ಜಾಸ್ತಿ ಬರ್ತಾ ಇಲ್ಲ. ಸೊ ಇದು ಒಂದು ಪ್ಯಾಟರ್ನ್ ಇದೆಯಾ, ಇದು ಒಂದು ಸಿಸ್ಟಮ್ಯಾಟಿಕ್ ಎಲಿಮಿನೇಷನ್ ಆಫ್ ವೋಟರ್ಸ್. ಯಾಕಂದ್ರೆ if you see before the first election, ಯಾರ್ಯಾರಿಗೆ ವೋಟ್ ಮಾಡಕ್ ಅಧಿಕಾರ ಇತ್ತು ಅಂದ್ರೆ ವಿಮೆನ್ಗೆ ಇರ್ಲಿಲ್ಲ first election nineteen fifty one ಅಲ್ಲಿ. ಆವಾಗ very selected people were given EPIC. ಈಗ are we getting back to the same independence stage where you know ಎಲ್ಲರಿಗೂ ಒಂದು ಸಮಾನತೆ, ಒಂದು ಅಧಿಕಾರ, ಒಂದೇ ವೋಟ್ ಹೇಳ್ತಾರಲ್ವಾ, ಆ ಅಧಿಕಾರ ಕಿತ್ಕೊಂಡ್ರೆ ಅವ್ರಿಗೆ ಹೇಗೆ ಈಕ್ವಲ್ ಆಗ್ತಾರೆ? So that is where you feel that justice is not being done to people whose names are deleted. So ಇದಕ್ಕೆ ಏನ್ ಆನ್ಸರ್ ಎಲೆಕ್ಷನ್ ಕಮಿಷನ್ ಹತ್ರ ಇದೆ, ಏನ್ ಕ್ವೆಶ್ಚನ್ ಸುಪ್ರೀಂ ಕೋರ್ಟ್ ಇದನ್ನ ಕೇಳ್ತಾರೆ? And as I'm telling again and again, Supreme Court ಇದರಲ್ಲಿ ತಕ್ಷಣ ಇಂಟರ್ಫಿಯರೆನ್ಸ್ ಮಾಡ್ಲೇಬೇಕು. ಈ ಇಲೆವೆನ್ ಸ್ಟೇಟ್ಸ್ ಘೋಷಣೆ ಮಾಡಿದ್ದಾರೆ, ಯಾವ ಪ್ರಕ್ರಿಯೆಯಲ್ಲಿ ಏನ್ ಸಿಸ್ಟಮ್ ಅಲ್ಲಿ ಅವ್ರು ಅದನ್ನು ಮಾಡ್ತಾರೆ, how deletions will be checked, how deletions will be controlled. That is something where we need to understand and you know have proper transparency. And as I told you, Election Commission ನಮ್ಗೆ ಏನ್ ಒಂದು ನಂಬಿಕೆ ಅವ್ರ ಮೇಲಿಂದ ಹೋಯ್ತು ಅಂದ್ರೆ ಆ ಎಲೆಕ್ಷನ್ ಅರ್ಥನೇ ಆಗಲ್ಲ. That is a very unfortunate thing that we are looking at today.
Okay, ಈಗ ಬಟ್ ಸುಪ್ರೀಂ ಕೋರ್ಟ್ ಇಂಟರ್ವಿನ್ ಆಗ್ಬೇಕು, ಅದ್ರ ಮತ್ತೆ ಪ್ರವೇಶಿಸ್ಬೇಕು ಅನ್ನೋ ಹೊತ್ತಿಗೆ ಬಿಹಾರ್ ಎಸ್ ಐ ಆರ್ ನೋಡಿದ್ರೆ ಅದಕ್ಕೆ ಸ್ಟಾಪ್ ಮಾಡುತ್ತೆ ಅಂತಾನೆ ಎಲ್ರು ಅನ್ಕೊಂಡಿದ್ರು. ಯಾಕೆಂದ್ರೆ ಹರಿಬರಿಯಲ್ಲಿ ಮಾಡಿದ್ರು, ತೀರಾ ಅರ್ಜೆಂಟ್ ಇತ್ತು, ಟ್ರಾನ್ಸ್ಪರೆನ್ಸಿ ಇರ್ಲೇ ಇಲ್ಲ. ನೀವೇ ಹೇಳ್ದಂಗೆ ರಿಪೋರ್ಟರ್ಸ್ ವಿತೌಟ್ ಬಾರ್ಡರ್ಸ್ ತರದವರು ತಮ್ಮ ತನಿಖಾ ವರದಿಯನ್ನ, ಇನ್ವೆಸ್ಟಿಗೇಟಿವ್ ರಿಪೋರ್ಟ್ ಗಳನ್ನ, ಅನೇಕ ರಿಪೋರ್ಟ್ ಗಳನ್ನ ಕೊಟ್ರು, ಯಾವ್ಯಾವ ರಾಜ್ಯದವ್ರದ್ದು ಎಷ್ಟಿದ್ದಾರೆ, ಏನೇನ್ ಆಗ್ತಿದೆ ಅಂತ. ಇದೆಲ್ಲದರ ಹೊರತಾಗಿನೂ ಸುಪ್ರೀಂ ಕೋರ್ಟ್ ಆಯೋಗ ಏನ್ ಹೇಳ್ತು ಅದನ್ನೇ ಬಹುತೇಕ ಒಪ್ಕೊಳ್ತು. ಜೊತೆಗೆ ಪೌರತ್ವ ನಾವು ನಿರ್ಧಾರ ಮಾಡದೇ ಇದ್ರು ಕೂಡ ನಮಗೆ ಅಧಿಕಾರ ಇದೆ, ಬೇರೆ ಬೇರೆ ಸೆಕ್ಷನ್ಗಳು ನನ್ಗೆ ಸರಿಯಾಗಿ ಗೊತ್ತಿಲ್ಲ, ಆ ಸೆಕ್ಷನ್ಗಳ ಅಡಿಯಲ್ಲಿ ನಾವು ಈ ದಾಖಲೆಗಳನ್ನ ಕೇಳೋ ಅಧಿಕಾರ ಇದೆ ಅಂತ ಹೇಳ್ತದ್ದು, ಅದನ್ನ ಸುಪ್ರೀಂ ಕೋರ್ಟ್ ಮಾನ್ಯ ಮಾಡ್ತು. ಹೀಗಿರುವಾಗ ಈಗ ಬಹಳ ಟೈಮ್ ಇರುವಾಗ ಇಷ್ಟು ರಾಜ್ಯಗಳಲ್ಲಿ ನಾವು ಎಸ್ ಐ ಆರ್ ಮಾಡ್ತೀವಿ ಅಂದ್ರೆ ಸುಪ್ರೀಂ ಕೋರ್ಟ್ ಅದಕ್ಕೆ ಇಂಟರ್ವ್ಯೂನ್ ಆಗತ್ತಾ, ಅದಕ್ಕೆ ತಡೆ ಕೊಡತ್ತಾ, ಸ್ಟೇ ಕೊಡತ್ತಾ, ಏನ್ ಅನ್ಸುತ್ತೆ ತಮ್ಗೆ ಗ್ರೋವರ್ ಅವರ?
Manjula, ನನ್ನ ಮೊದಲೇ ಹೇಳಿದೆ, ಫಿಫ್ಟೀನ್ ಲ್ಯಾಕ್ ವೋಟರ್ಸ್ ಇನ್ನೂ ಅವ್ರಿಗೆ ಅಧಿಕಾರ ಕಿತ್ಕೊಂಡು ಹೋಗಿದೆ ಬಿಹಾರಲ್ಲಿ ಮಾತ್ರ. ಸಿಕ್ಸ್ಟಿ ಲ್ಯಾಕ್ಸ್ ಫಸ್ಟ್ ಡಿಲೀಷನ್ ಮಾಡಿದ್ರು, ಅದಾದ್ಮೇಲೆ ನಲ್ವತ್ತೈದು ಲಕ್ಷ ತಿರ್ಗಾ ಸೇರಿಸಿದ್ದಾರೆ. ಅದರಲ್ಲಿ ಫಿಫ್ಟೀನ್ ಲ್ಯಾಕ್ಸ್ ಜನರದು ಇನ್ನೂ ಏನ್ ಫ್ಯೂಚರ್ ಅವ್ರು ವೋಟ್ ಮಾಡಕ್ ಆಗತ್ತಾ ಇಲ್ಲ ಅಂದ್ರೆ ಯಾರು ಗೊತ್ತಿಲ್ಲ. ಪ್ರಶಾಂತ್ ಭೂಷಣ್ ಇರ್ಲಿ, ಯೋಗೇಂದ್ರ ಯಾದವ್ ಇರ್ಲಿ, ಎ ಡಿ ಆರ್ ಇರ್ಲಿ, ಬೇರೆ ಬೇರೆ ಸಂಘಟನೆಗಳು, ಪೂನಂ ಇರ್ಲಿ, ಅವ್ರು ಇದ್ರ ಬಗ್ಗೆ ಏನೋ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರದ್ದು ಪಿಟಿಷನ್ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ, ಕಪಿಲ್ ಸಿಬಲ್ ಅದನ್ನು ಫೈಟ್ ಮಾಡ್ತಾ ಇದ್ದಾರೆ. But unfortunately ಈ ಸತಿ ಈ ಎಲೆಕ್ಷನ್ ಅಲ್ಲಿ ಯಾವ ಸರ್ಕಾರ ನಾವು ಬಿಹಾರಲ್ಲಿ ಬರುತ್ತೆ ಅಂದ್ರೆ ಈ ಹದಿನೈದು ಲಕ್ಷ ವೋಟರ್ಸ್ ಅವರದ್ದು ಅಭಿಪ್ರಾಯ ಆ ಸರ್ಕಾರದಲ್ಲಿ ಇರಲ್ಲ. That is a very unfortunate thing. And if you are stealing one person's right to vote itself is an offence. ಇಲ್ಲಿ ಹದಿನೈದು ಲಕ್ಷ ಜನ ಬಗ್ಗೆ ನಾವು ಮಾತಾಡ್ತಿದೀವಿ. ಇದರ ಬಗ್ಗೆ ಟ್ರಾನ್ಸ್ಪರೆನ್ಸಿ ಇಲ್ದ್ರೆ ಇನ್ನೂ ಒಂದು ಇಲೆವೆನ್ ಸ್ಟೇಟ್ಸ್ ಅಲ್ಲಿ ನಾ ಈ ಪ್ರಾಸೆಸ್ ಸ್ಟಾರ್ಟ್ ಮಾಡ್ತೀವಿ, ಈ ಪ್ರಾಸೆಸ್ ನ ನಾವು ಮುಂದುವರಿಸ್ತೀವಿ ಅಂದ್ರೆ that is not the way democracy has to run. And ಇದರ ಒಂದೇ ಜವಾಬ್ದಾರಿ ಅಂದ್ರೆ election commission. And we need to have people understand ಇದು ಪೊಲಿಟಿಕಲ್ ಹೋರಾಟ ಇಲ್ಲ, ಇದು ಜನರದು ಹೋರಾಟ.
Sorry sorry
ಇದರಲ್ಲಿ ಜನ ಭಾಗಿಯಾಗಿಸ್ಬೇಕು ಅಂದ್ರೆ ನಂದು ಒಂದು ಅಪೀಲ್ ಇದೆ ಇದರಲ್ಲಿ.
ಕಾನ್ಸ್ಟಿಟ್ಯೂಷನ್ ರೈಟ್ಸ್ ಅನ್ನ ಕಿತ್ಕೊಂಡು ಕೂಡ ಸುಪ್ರೀಂ ಕೋರ್ಟ್ ಅದಕ್ಕೆ ಅವಕಾಶ ಯಾಕೆ ಮಾಡ್ಕೊಳ್ತು? ಈ ಚುನಾವಣೆಗೆ ಅಟ್ಲೀಸ್ಟ್ ನೀವು ಈ ಚುನಾವಣೆಗೆ ಹಳೆ ಮತದಾರರ ಪಟ್ಟಿಯನ್ನೇ ಬಳಸಿ ಅಂತ ಒಂದು ಆದೇಶ ಕೊಡ್ಬೋದಾಗಿತ್ತು, ಮಧ್ಯಂತರ ಆದೇಶ ಎಂಟ್ರಿ ಮಾಡ್ರು ಕೊಡ್ಬೋದಾಗಿತ್ತು. ಅರ್ಥದ್ ಏನು ಕೊಡದೆ ಫಿಫ್ಟೀನ್ ಲ್ಯಾಕ್ ಪೀಪಲ್ ವೋಟಿಂದ ಹೊರಗೆ ಉಳಿಯೋದು ಅದೊಂದು ಕಾನ್ಸ್ಟಿಟ್ಯೂಷನ್ ರೈಟ್ಸ್ ಅನ್ನ ಕಿತ್ಕೊಂಡಂಗೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಹೇಗೆ ಅವಕಾಶ ಮಾಡ್ಕೊಳ್ತು?
ಸಿ, ಈ ಕಾನ್ಸ್ಟಿಟ್ಯೂಷನಲ್ ಥೆಫ್ಟ್ ನ ಹೇಳ್ತೀವಿ, ತಾವು ಸರಿಯಾಗಿ ಹೇಳಿದ್ರಿ, ಕಾನ್ಸ್ಟಿಟ್ಯೂಷನಲ್ ರೈಟ್ ಅಧಿಕಾರ ಕಿತ್ಕೊಂಡಿದೆ, it's a constitutional theft. But ಈ ಎಸ್ ಐ ಆರ್ ಸ್ಟಾರ್ಟ್ ಆಯ್ತು ಯಾಕೆಂದ್ರೆ ಅದ್ರಲ್ಲಿ ನೇಪಾಲೀಸ್ ಇರ್ತಾರೆ, ಬಾಂಗ್ಲಾದೇಶೀಸ್ ಇರ್ತಾರೆ, ಇನ್ಫಿಲ್ಟ್ರೇಟರ್ಸ್ ಇರ್ತಾರೆ, ಬೇರೆಯವರು ಇದ್ದಾರೆ. ಅದನ್ನೇ ಎಸ್ ಐ ಆರ್ ಸ್ಟಾರ್ಟ್ ಮಾಡಿದ್ರು. ಬಿಹಾರಲ್ಲಿ ಏನ್ ಸಿಕ್ ಬಂತು, ಏನು ಆ ತರ ನೇಪಾಲಿ, ಬಿಹಾರಿ, ನೇಪಾಲಿ ಇಲ್ಲ ಬಾಂಗ್ಲಾದೇಶಿ ವೋಟರ್ಸ್ ಅದ್ರಲ್ಲಿ ಲಿಸ್ಟ್ ಅಲ್ಲಿ ಇರ್ಲಿಲ್ಲ. ಸೊ ಅದೇ ಒಂದು ಸುಳ್ ತರ ಕಾಣ್ಬೇಕು ಕಾಣಾಯ್ತು. ಈಗ ವೆಸ್ಟ್ ಬೆಂಗಾಲ್ ಬಗ್ಗೆ ಮಾತಾಡಿದ್ರೆ ಅದ್ರ ಬಗ್ಗೆ we see a campaign every day, Bangladeshi ಬಾಂಗ್ಲಾದೇಶಿನ ಹೇಳ್ತಾ ಇರ್ತೀವಿ ನಾವು. ಅವ್ರು ಅಸ್ಸಾಮಿಂದ ಇರ್ಲಿ, ವೆಸ್ಟ್ ಬೆಂಗಾಲ್ ಇಂದ ಇದ್ರೂನು ಸಹ ಅಲ್ಲ ಬಾಂಗ್ಲಾದೇಶಿನೇ ಕರೀತಾರೆ ಅವರು. ಸೊ ಈ ಪರಿಸ್ಥಿತಿಯಲ್ಲಿ where is the verification that is going to happen and how authentic is it, ಅದು ಒಂದು ಕ್ವೆಶನ್. ಸೊ ಅರ್ಜೆನ್ಸಿ ನಾವು ಅಟ್ ಲೀಸ್ಟ್ ರಿಸ್ಟ್ರೈನ್ ಆದ್ರೆ ಅದರಲ್ಲಿ ಬರೀ ಸುಪ್ರೀಂ ಕೋರ್ಟ್ ಈಗ ಏನಾದ್ರೂ ಒಂದು ಕ್ರಮ ತಗೋಬಹುದು, ನಾವು ನೀವು ಬರೀ ಚರ್ಚೆ ಮಾಡಿ ಇದನ್ನ ಡಿಸ್ಕಸ್ ಮಾಡ್ಬೋದು, ಏನು ಅದರಲ್ಲಿ ಸೊಲ್ಯೂಷನ್ ಆಗಲ್ಲ. ಇಲ್ಲತ್ರ there should be an amendment that anybody having an Aadhaar, ಅವರ ಆಧಾರ್ ಅಡ್ರೆಸ್ ಅವ್ರಿಗೆ ವೋಟ್ ಮಾಡಕ್ ಒಂದು ಫೆಸಿಲಿಟಿ ಕೊಟ್ರೆ ಆ ತರ ಒಂದು at least then you will know that bogus voters ಇಲ್ಲಿದ್ರೆ ಮೈಗ್ರೇಟರಿ ವೋಟರ್ಸ್. ಯಾಕಂದ್ರೆ ರಾಹುಲ್ ಗಾಂಧಿ ಯಾವಾಗ ವೋಟ್ ಚೋರಿ ಅಲಿಗೇಷನ್ಸ್ ಮಾಡಿದ್ರು, ಅದೇ ವೋಟರ್ ಕರ್ನಾಟಕದಲ್ಲಿನೂ ವೋಟ್ ಮಾಡಿದ್ರು, ಡೆಲ್ಲಿಯಲ್ಲಿನೂ ವೋಟ್ ಮಾಡಿದ್ರು, ಯು ಪಿ ಅಲ್ಲಿನೂ ವೋಟ್ ಮಾಡಿದ್ರು, ಮಹಾರಾಷ್ಟ್ರದಲ್ಲಿ ವೋಟ್ ಮಾಡಿದ್ರು. ಅವ್ರು ಟೈಮ್ ಟು ಟೈಮ್ ಅದನ್ನ ರೊಟೇಟ್ ಮಾಡ್ತಾ ಇದ್ರು. ಆ ಒಂದು ಪ್ರಾಸೆಸ್ ಸ್ಟಾಪ್ ಆಗ್ಬೇಕು ಅಂದ್ರೆ ಆಧಾರ್ ಲಿಂಕ್ ಇದ್ರೆ ಮಾತ್ರ ಅದಾಗತ್ತೆ. ಯಾಕಂದ್ರೆ there can only one unique I D of Aadhaar and ಅದು ಅದ್ರ ಜೊತೆ ಲಿಂಕ್ ಆಯ್ತು ಅಂದ್ರೆ ಅಟ್ ಲೀಸ್ಟ್ ಒಂದ್ ಮಟ್ಟಕ್ಕೆ ಒಂದು ಟ್ರಾನ್ಸ್ಪರೆನ್ಸಿ ಬರುತ್ತೆ. But denying people the right to vote is a very unfortunate thing in democracy. ಯಾಕಂದ್ರೆ ನಾವು ನೋಡಿದೀವಿ, till the last voter votes booth close ಮಾಡಲ್ಲ. That is the respect for the last voter. ಇಲ್ಲಿ ನಾವು ಏನ್ ನೋಡ್ತಾ ಇದ್ದೀವಿ, ಬಿಹಾರಲ್ಲಿ fifteen lakh voters right election start ಆಗ್ಲಿಕ್ಕೆ ಮುಂಚೆನೂ ಹೋಗಿದೆ, and this is not the right thing. Hope ಇದರಲ್ಲಿ ಏನಾದ್ರೂ ಒಂದು ಸೊಲ್ಯೂಷನ್ ಬರುತ್ತೆ, ಸುಪ್ರೀಂ ಕೋರ್ಟ್ ಇಂದ ಬರ್ಲಿ, ಇಲ್ಲ ಎಲೆಕ್ಷನ್ ಕಮಿಷನ್ ಅಲ್ಲಿ ಒಂದು heart change, which is very rare ಒಂದು ಎಕ್ಸ್ಪೆಕ್ಟೇಷನ್. ಬಟ್ ಅಲ್ಲೇ ಅವ್ರ ಮನಸ್ಸು ಬದಲಾಯಿದ್ರೆ at least some transparency will be restored.
ಕಾದ್ ನೋಡೋಣ ಸರ್ ಏನಾಗುತ್ತೆ ಅಂತ. ಧನ್ಯವಾದ ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ ಜೊತೆಗೆ ಹಂಚ್ಕೊಂಡ್ರಿ. Thank you. ಆತ್ಮೀಯರೇ, ಇದಾಗಿತ್ತು ಇವತ್ತಿನ Point of View ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.